ಹಾಯ್, ನಮಸ್ಕಾರ. ನಾನೀಗಾಗಲೇ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ದೆ, ನಾವು ಬರ್ಮಿಂಗ್ಹ್ಯಾಮನ್ನ ಬಿಟ್ಟು ಲಂಡನ್ ಥೇಮ್ಸ್ ನದಿ ದಂಡೆ ಮೇಲಿರೋ ಈ ನಮ್ಮ ಹೋಟೆಲ್ಗೆ ಬಂದು ಹೋಟೆಲಲ್ಲಿ ಒಂದಷ್ಟೊತ್ತು ರೆಸ್ಟ್ ತೊಗೊಂಡು ಅನಂತರ ನಾವು ಆಗಿನೂ ಸಮಯ 5:30 6 ಗಂಟೆ ಇರಬಹುದು, ಅಥವಾ ನಾವೆಲ್ಲ ರೆಸ್ಟ್ ತೊಗೊಂಡು ಹೊರಗಡೆ ಬರೋ ಅಷ್ಟರಲ್ಲಿ 7 ಗಂಟೆ ಆಗಿತ್ತು ಅಂದ್ಕೊಳ್ಳೋಣ. ಆ 7 ಗಂಟೆಯಲ್ಲೂ ಇದೇ ವಾತಾವರಣ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟೇ ಹಗಲಿತ್ತು. ಸರಿ, ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಈ ಥೇಮ್ಸ್ ದಂಡೆ ಸುತ್ತಮುತ್ತ ಏನೇನಿದೆ, ಅದು ನಮ್ಮ ಹೋಟೆಲ್ಗೆ ಸನಿಹ ಇರೋ ಕಡೆ, ಹಾಗೆ ಒಂದು ರೌಂಡ್ ಹೊಡ್ಕೊಂಬರ್ಲಿಕ್ಕೆ ಅಂತ ಹೋದೋ. ಅಲ್ಲಿ ಏನೇನು ನೋಡ್ದೋ ಅನ್ನೋದನ್ನು ನೀವು ಒಮ್ಮೆ ನೋಡ್ಬಿಡಿ. ನಾವಿದ್ದದ್ದು ಈ ಪಾರ್ಲಿಮೆಂಟ್ ಸ್ಕ್ವೇರ್ ಇದೆಯಲ್ಲ, ಅತಿ ಮುಖ್ಯವಾದ ಸ್ಥಳ ಇದು ಲಂಡನ್ನಲ್ಲಿ, ಅದಕ್ಕೆ ಭಾಳ ಹತ್ತಿರದಲ್ಲಿದ್ದು. ಹಾಗಾಗಿ ಅದ್ರ ಸುತ್ತ westminster ಪ್ಯಾಲೇಸ್ ನಿಮಗಾಗಲೇ ಒಂದು ಎಪಿಸೋಡ್ ತೋರಿಸಿದ್ದೆ. ಅಲ್ಲಿ ಸುತ್ತಮುತ್ತ ಎಲ್ಲ ಈ ಸಂಜೆ 8 ಗಂಟೆ ಅಷ್ಟರಲ್ಲಿ, ರಾತ್ರಿ 8 ಗಂಟೆ ನಮಗೆ, ಇಲ್ಲಿ ಇನ್ನೂ ಸಂಜೆ ಇದು. ಇದು westminster ಪ್ಯಾಲೇಸ್ ಹೊರಭಾಗ. ಈ westminster ಪ್ಯಾಲೇಸ್ಗೆ ಹಲವಾರು ದ್ವಾರಗಳಿವೆ, ಅಂದರೆ ಎಂಟ್ರಿ ಪಾಯಿಂಟ್ಗಳಿವೆ. ಹಾಗಾಗಿ ಎಲ್ಲ ಎಂಟ್ರಿ ಪಾಯಿಂಟ್ಗಳನ್ನು ಕೂಡ ಅವರು ಉಪಯೋಗಿಸಲ್ಲ. ಅತಿ ಗಣ್ಯರಿಗಾಗಿ ಕೆಲವು ಎಂಟ್ರಿ ಪಾಯಿಂಟ್ಗಳನ್ನ ಬಿಟ್ಕೊಳ್ತಾರೆ. ಇನ್ನು ಸಾರ್ವಜನಿಕರಿಗೆ ಒಂದು ಕಡೆ, ಅತಿಥಿಗಳಿಗೆ ಒಂದು ಕಡೆ ಹೀಗೆ ಮಾಡಿಕೊಂಡಿದ್ದಾರೆ. ಹೀಗೆ ಒಂದು ಎಂಟ್ರಿ ಪಾಯಿಂಟಲ್ಲಿ ನಾವು ನೋಡಿದಂತಹ ಈ ರಕ್ಷಣಾ ವ್ಯವಸ್ಥೆ. westminster ಪ್ಯಾಲೇಸ್ನ ಅತ್ಯಂತ ಆಕರ್ಷಣೀಯ ಸ್ಥಳ ಅಂದರೆ ಈ ಬಿಗ್ ಬ್ಯಾನ್. ಇದನ್ನು ನೋಡಲಿಕ್ಕೆ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆ. ಹಾಗೆ ಈ westminster ಕಚೇರಿ ಮುಂದೆನೇ ವಿವಿಧ ರಾಷ್ಟ್ರಗಳ ಬಾವುಟಗಳನ್ನು ಕೂಡ ನಾವು ನೋಡಬಹುದು. ಇದು ಕೂಡ ಒಂದು ಅರಮನೆ.
ಹೀಗೆ ಬಿಗ್ ಬ್ಯಾನ್ ಮುಂದೆ ಹೋದರೆ ಇಲ್ಲಿ ಈ ಸಚಿವಾಲಯದ ಕಟ್ಟಡಗಳು ಮತ್ತು ಪ್ರಧಾನಮಂತ್ರಿಯ ನಿವಾಸ ಎಲ್ಲವೂ ಕೂಡ ಈ westminster ಪ್ಯಾಲೇಸ್ ಇದೆಯಲ್ಲ, ಈ ಪ್ಯಾಲೇಸ್ ಸುತ್ತಮುತ್ತನೇ ಇದೆ. ಅಂದರೆ ಇದರ ಪಕ್ಕದಲ್ಲೇ ಥೇಮ್ಸ್ ನದಿ ಹರಿಯುತ್ತೆ. ಹಾಗಾಗಿ ನಾವು ಅಷ್ಟನ್ನು ನೋಡ್ತಾ ಈಗಾಗಲೇ 9, 9:30 ರಾತ್ರಿ ಆದರೂ ಕೂಡ ಇಷ್ಟೊಂದು ಬೆಳಕನ್ನು ನೀವು ನೋಡಬಹುದು. ನಾವು ಹೋದಾಗ ಇಲ್ಲಿಯ ಪಾರ್ಲಿಮೆಂಟ್ ನಡೀತಿದ್ದರಿಂದ ಅಲ್ಲಿ ಪ್ರತಿಭಟನೆಗಾಗಿ ಈ ಜಾಗವನ್ನು ನಿಗದಿ ಮಾಡಿರುವಂಗಿತ್ತು. ರಾತ್ರಿ 9:30 ಆಗಿದ್ದರಿಂದ ಇಲ್ಲಿ ಯಾರೂ ಇರಲಿಲ್ಲ. ಆದರೆ ಬಾವುಟಗಳು ಮತ್ತು ಬೇರೆ ಬೇರೆ ಅವರ ಬೇಡಿಕೆಗಳನ್ನು ನಾವಿಲ್ಲಿ ನೋಡಬಹುದಿತ್ತು. ಇದು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸರ ನೆನಪಿನಾರ್ಥ ಸ್ಮಾರಕ ಭವನ. ಹಾಗೆ ಮೊದಲ ಮಹಾಯುದ್ಧದಲ್ಲಿ ಮೃತಪಟ್ಟಂತಹ ಮಹಿಳೆಯರ ನೆನಪಿಗಾಗಿ ಮಾಡಿರುವಂತಹ ಸ್ಮಾರಕ ಕೂಡ ಇಲ್ಲೇ ಇದೆ ನೋಡಿ. ಲಂಡನ್ನಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅತ್ಯಂತ ವ್ಯವಸ್ಥಿತವಾಗಿದೆ. ಈ ಡಬಲ್ ಡೆಕ್ಕರ್ ಬಸ್ಗಳಿರ್ಬೋದು, ಟ್ಯೂಬ್ಗಳಿರಬಹುದು ಮತ್ತು ರೈಲುಗಳಿರಬಹುದು, ಇವೆಲ್ಲವೂ ಕೂಡ ಇಲ್ಲಿಯ ಜನಕ್ಕೆ ಅತ್ಯಂತ ಆಕರ್ಷಣೀಯವೂ ಹೌದು. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ಈ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಹೋರಾಡಿದಂತಹ ಮತ್ತು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಕೊಡುಗೆ ನೀಡಿದಂತಹ ಪ್ರತಿಯೊಬ್ಬರ ಪ್ರತಿಮೆಗಳನ್ನು ಅನಾವರಣ ಮಾಡಲಾಗಿದೆ. ಸಾಕಷ್ಟು ನೂರಾರು ಪ್ರತಿಮೆಗಳನ್ನು ನಾವಿಲ್ಲಿ ನೋಡಬಹುದು. ನಮಗೆ ಇನ್ನೊಂದು ಇಲ್ಲಿ ರೋಚಕ ಅನಿಸಿದ್ದು ಈ ಪೊಲೀಸ್ ಗಸ್ತು ವಾಹನಗಳು ಒಂದರಿಂದೊಂದು ಒಂದರಿಂದೊಂದು. ಈ 10 ಗಂಟೆ ಆಗಿದೆ ಟೈಮು, ಗಿರ್ರಂತ ನಗರದ ಸುತ್ತ ಗಿರ್ಕಿ ಹೊಡಿತಾನೇ ಇದ್ದು. ಈ ಪೊಲೀಸ್ ಗಸ್ತು ವಾಹನಗಳು ಒಂದು ಕಡೆಯಾಗಿ ನಮಗೂ ಓಡಾಡಿ ಓಡಾಡಿ ಸುಸ್ತಾಗಿತ್ತು. ಆಗಲೇ ರಾತ್ರಿ 10 ಗಂಟೆ ಸಮಯ. ಸೊ ರೂಮ್ ಕಡೆ ಹೊರಡೋಣ ಅಂತ ಹೊರಟು ಬರಬೇಕಾದ್ರೆ ಇಲ್ಲೊಂದು ಪ್ಯಾಲೇಸನ್ನು ನೋಡ್ದೋ, ನೀವು ನೋಡಿ.
ಇವೆಲ್ಲ ಈ ಹಿಂದೆ ಪ್ಯಾಲೇಸ್ಗಳೇ ಆಗಿದ್ದರೂ ಕೂಡ ಈಗ ಇವನ್ನೆಲ್ಲವನ್ನು ಕೂಡ ಅವರ ಕಚೇರಿಗಳಿಗೆ ಮತ್ತು ಬೇರೆ ಬೇರೆ ಸರ್ಕಾರದ ವ್ಯಾಪ್ತಿಗೆ ಒಳಪಡುವಂಥ ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಮಯ 10:30, 10:35 ಇರಬಹುದು. ಕತ್ತಲೆ ಮಂದಗತಿಯಲ್ಲಿ ಆವರಿಸ್ಕೊಳ್ಳತೊಡಗಿತು. ಲೈಟ್ಗಳೆಲ್ಲ ಹತ್ಲಿಕ್ಕೆ ಶುರುವಾದವು. ಸೊ ತುಂಬ ಸಮಯನೂ ಜಾಸ್ತಿ ಆಗಿದ್ದರಿಂದ ನಾವು ಮತ್ತೆ ನಮ್ಮ ಹೋಟೆಲ್ ಕಡೆಗೆ ಹೆಜ್ಜೆ ಹಾಕಿ ಇವತ್ತಿನ ನಮ್ಮ ಓಡಾಟಕ್ಕೆ ವಿರಾಮ ಹೇಳಿ ಮಲಗಿದ.